ಸೇವಾ ಕಾಯಮಾತಿ ನೀಡುವಂತೆ ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾರೆ.
ಈಗ ನಮ್ಮ ಭವಿಷ್ಯವನ್ನು ಸರ್ಕಾರ ರೂಪಿಸಬೇಕಾಗತ್ತೆ.
ಸಿದ್ದರಾಮಯ್ಯನವರು ಅವತ್ತೇಳಿ ಏನ್ ಹೇಳಿದ್ರು ಮತ್ತೆ ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ರು ಅದಕ್ಕೆ ಬದ್ಧವಾಗಿ
ಈಗಿನ ದುಬಾರಿ ಜೀವನದಲ್ಲಿ ಸರ್ಕಾರ ನಮಗೆ ಕೊಡ್ತಾ ಇರುವಂತ ವೇತನ ಯಾವ ಕಡೆಗೂ ಸಹ ಆಗ್ತಾ ಇಲ್ಲ.
ಬೇರೆ ರಾಜ್ಯದಲ್ಲಿ ಮಾಡಿದರೆ ಆ ಮಾದರಿಯಲ್ಲೇ ನೀವು ಮಾಡಬೇಕು ಅನ್ನೋದು ನಮ್ಮ ಒಕ್ಕಲಾದಂಥ ಒಂದು ಕೂಗಾಗಿದೆ.
ರಾಜ್ಯದಲ್ಲಿ ಕಳೆದ ಇಪ್ಪತ್ತು ದಿನಗಳಿಂದ ಅತಿಥಿ ಉಪನ್ಯಾಸಕರು ಸೇವಾ ಸೇವಾ ಕಾಯಮಾತಿ ನೀಡುವಂತೆ ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾರೆ. ಅದರ ಅದರ ಅಂಗವಾಗಿ ಇವತ್ತು ಚಿಕ್ಕಮಗಳೂರು ಸಹ ಚಿಕ್ಕಮಗಳೂರು ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದಂಥ ಅತಿಥಿ ಉಪನ್ಯಾಸಕರು ಕೂಡ ತಮಗೆ ಸೇವಾ ಕಾಯಮಾತಿ ನೀಡಬೇಕು, ತಮ್ಮ ಬೇಡಿಕೆಗಳೇನಿದೆ ಆ ಬೇಡಿಕೆಗಳೆಲ್ಲ ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಚಿಕ್ಕಮಗಳೂರು ನಗರದ ಹನುಮಂತಪ್ಪ ಸರ್ಕಲ್ನಿಂದ ಡಿ ಸಿ ಕಚೇರಿವರೆಗೂ ಏನು ಮೆರವಣಿಗೆ ಬರೋ ಬರೋ ಮೂಲಕವಾಗಿ ಇವತ್ತು ಆಜಾದ್ ಪಾರ್ಕ್ನಲ್ಲಿ ಏನೋ ಪ್ರತಿಭಟನೆ ನಿರತರವಾಗಿದೆ. ಈಗ ನೇರವಾಗಿ ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀವಿ. ಸರ್, ಏನು ವಿಷಯಕ್ಕಾಗಿ ನೀವು ಪ್ರತಿಭಟನೆ ಮಾಡ್ತಾ ಇರೋದು? ಸರ್, ನಿಮ್ಮ ಬೇಡಿಕೆಗಳೇನೇನಿದೆ?
ಕಾಯಮಾತಿಗಾಗಿ ಕರ್ನಾಟಕದಾದ್ಯಂತ ಕಾಯಮಾತಿಗಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎಲ್ಲಿವರೆಗೆ ನಮಗೆ ಕಾಯಮಾತಿ ಕೊಡೋದಿಲ್ವೋ ಅಲ್ಲಿವರೆಗೂ ನಾವು ತರಗತಿಗಳಿಗೆ ತೆರಳೋದಿಲ್ಲ, ಪಾಠವನ್ನು ಮಾಡೋದಿಲ್ಲ. ವಿದ್ಯಾರ್ಥಿಗಳ ಭವಿಷ್ಯ ಅನ್ನುವಂಥದ್ದು ನಮಗೂ ಗೊತ್ತಿದೆ. ಹಾಗಾಗಿ ಆ ವಿದ್ಯಾರ್ಥಿಗಳಿಗೆ ನಾವು ಎಷ್ಟು ದಿನ ರಜೆ ಮಾಡ್ಕೊಂಡಿದ್ದೀವಿ ಅಷ್ಟು ದಿನ ಎಕ್ಸ್ಟ್ರಾ ಕ್ಲಾಸ್ ತಗೊಳ್ಳೋದಾಗಲಿ ಅಥವಾ ಸರ್ಕಾರ ಅನುಮತಿ ಕೊಟ್ಟರೆ ಆ ತಿಂಗಳನ್ನ ಎಕ್ಸ್ಟೆಂಡ್ ಮಾಡಿಕೊಡೋದಾಗ ಆದಾಗ ನಾವು ಸಂಪೂರ್ಣವಾಗಿ ಪಾಠ ಮಾಡಿಕೊಟ್ಟು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸೋದಕ್ಕೆ ರೆಡಿ ಇದ್ದೀವಿ. ಹಾಗಾಗಿ ಈಗ ನಮ್ಮ ಭವಿಷ್ಯವನ್ನು ಸರ್ಕಾರ ರೂಪಿಸಬೇಕಾಗತ್ತೆ. ರೂಪಿಸಬೇಕು ಅನ್ನೋಂಥದ್ದನ್ನು ನಮ್ಮ ಕಾಯಮಾತಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಕಾಯಮಾತಿ ಮಾಡೋವರೆಗೂ ನಾವು ಕಾಲೇಜುಗಳಿಗೆ ತೆರಳೋದಿಲ್ಲ ಅನ್ನೋಂಥದ್ದನ್ನು ಪ್ರಮಾಣವನ್ನು ಎಲ್ಲರೂ ತಗೊಂಡಿದ್ದೀವಿ. ಇದು ಈ ಬರೀ ಚಿಕ್ಕಮಗಳೂರು ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಇದೇ ರೀತಿಯಾದ ಒಂದು ಹೋರಾಟ ಅನ್ನುವಂಥದ್ದು ನಿತ್ಯವೂ ಮುಂದುವರಿತಾ ಇರುತ್ತೆ ಅನ್ನೋದು ಈ ಮೂಲಕ ಹೇಳ್ತೀವಿ.
ಒಂದ್ ವೇಳೆ ಒಂದ್ ವೇಳೆ ಸರ್ಕಾರ ನಿಮ್ಮ ಏನು ಬೇಡಿಕೆಗಳಿದೆ ಆ ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಪ್ರತಿಭಟನೆ ಯಾವ ರೂಪ ಪಡೆದುಕೊಳ್ಳುತ್ತೆ?
ಪ್ರತಿಭಟನೆ ಇದೇ ರೀತಿಯಾಗಿ ನಾವು ತರಗತಿಗಳನ್ನ ತಗೊಳ್ಳೋದಿಲ್ಲ, ಉಪವಾಸ ಸತ್ಯಾಗ್ರಹ ಅಂತ ಮುಂದೆ ಮಾಡ್ತೀವಿ. ಹಾಗೇನೆ ಎಲ್ಲ ಅಂಗಾಂಗ ದಾನ ಅನ್ನುವಂಥದ್ದು ನಾವು ಆಗ್ಲೇ ಮುಂದೆ ಇಟ್ಕೊಂಡಿದ್ದೀವಿ. ಕೊನೆಗೆ ದಯಾಮರಣ ಅನ್ನುವಂಥದ್ದನ್ನ ಸರ್ ಇದು ರಾಷ್ಟ್ರಪತಿಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಕೊನೆಗೆ ಅದಕ್ಕೂ ನಾವೆಲ್ಲರೂ ಬದ್ಧರಾಗಿದ್ದೀವಿ. ಸರ್ಕಾರ ನಮ್ಮ ಸಾವನ್ನು ಬಯಸೋದಾದ್ರೆ ಅದಕ್ಕೂ ನಾವು ಸಿದ್ಧರಾಗಿದ್ದೀವಿ.
ಕಳೆದ ಬಾರಿ ಕೂಡ ನಿಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದ್ರಿ. ಪ್ರತಿಭಟನೆ ಅಂಗವಾಗಿ ನಿಮಗೆ ಒಂದು ಒಂದಿಷ್ಟು ಹಣದ ಸ್ವಲ್ಪ ಸಂಬಳ ಸ್ವಲ್ಪ ಹೆಚ್ಚಳವಾಯಿತು. ಈ ಬಾರಿಯೂ ಅದೇ ಥರದೇನೋ ಸಂಬಳ ಹೆಚ್ಚಳ ಆಗಿದ ತಕ್ಷಣ ನಿಮ್ಮ ಪ್ರತಿಭಟನೆ ನಿಲ್ಲಿಸ್ತೀರಾ, ಇಲ್ಲ ನೀವು ಸೇವಾ ಕಾಯಮತಿ ಆಗೋವರೆಗೂ ಪ್ರತಿಭಟನೆ ಮಾಡ್ತೀರಾ?
ಇಲ್ಲ, ಅದು ಕೊನೆಗೆ ಅದು ತಾತ್ಕಾಲಿಕವಾಗಿ ಮೂವತ್ತೆರಡು ಸಾವಿರ ರೂಪಾಯಿ, ಹದಿನ ಇಪ್ಪತ್ತಾರು ಸಾವಿರ, ಇಪ್ಪತ್ತೆಂಟು ಸಾವಿರ, ಮೂವತ್ತು ಸಾವಿರ, ಮೂವತ್ತೆರಡು ಸಾವಿರ ತಾತ್ಕಾಲಿಕವಾಗಿ ನಿಮ್ಮನ್ನ ಒಳಗಡೆ ಒಂದು ಸ್ವಲ್ಪ ದಿವಸಕ್ಕೆ ನಿಮ್ಮ ಜೀವನಕ್ಕೆ ಉಪಯೋಗಕ್ಕೋಸ್ಕರ ಕೊಡ್ತಾ ಇದೀವಿ. ಮುಂದೆ ನಿಮ್ಮನ್ನ ಕಾಯಮಾತಿಗೋಸ್ಕರ ಕಾನೂನು ತೊಡಕುಗಳನ್ನ ಪರಿಹರಿಸ್ಕೊಬಿಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಆ ಕಾನೂನು ತೊಡಕು ಅನ್ನುವಂಥದ್ದು ನನ್ನ ವರ್ಷ ವರ್ಷ ಆಗಿದೆ, ಇಪ್ಪತ್ತು ವರ್ಷ ಹೋಗಾಗಿದೆ. ತಾತ್ಕಾಲಿಕ ವ್ಯವಸ್ಥೆ ಅಲ್ಲ, ಇದು ಪರ್ಮನೆಂಟ್ ವ್ಯವಸ್ಥೆ. ಯಾಕೆ ಅಂತಂದ್ರೆ ಏಯ್ಟಿ ಪರ್ಸೆಂಟ್ ನಾವು ಇವತ್ತು ಅತಿಥಿ ಅತಿಥಿ ಉಪನ್ಯಾಸಕರಿದ್ದೀವಿ. ಏಯ್ಟಿ ಪರ್ಸೆಂಟ್ ಅತಿಥಿ ಉಪನ್ಯಾಸಕರಿದ್ದಾರೆ ಅಂತಂದ್ರೆ ಸರ್ಕಾರ ನಮ್ಮ ಹತ್ರ ಪುಕ್ಕಟೆಯಾಗಿ ದುಡ್ಸ್ಕೊಳ್ಳೋದಕ್ಕೆ ಹುನ್ನಾರವನ್ನು ನಡೆಸ್ತಾ ಇರುವಂಥದ್ದು. ಇದು ಆಗಬಾರ್ದು. ಸಮಾನ ವೇತನಕ್ಕೆ ಸಮಾನ ಕೆಲಸ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನುವಂಥದ್ದು ಸಂವಿಧಾನದಲ್ಲಿ ಇರುವಂಥದ್ದು. ಆ ಕೆಲಸವನ್ನ ಸಂವಿಧಾನ ತಜ್ಞರಾಗಿರುವಂಥ, ಕಾನೂನು ತಜ್ಞರಾಗಿರುವಂಥ ಸಿದ್ದರಾಮಯ್ಯನವರು ನೆರವೇರಿಸ್ತಾರೆ, ಈಡೇರಿಸ್ತಾರೆ ಅನ್ನೋದು ನಮ್ಮ ಭರವಸೆ ಆಗಿದೆ. ಅದನ್ನ
ಕಳೆದ ಬಾರಿ ನೀವೆಲ್ಲ ಏನು ಸೀನಿಯರ್ಸ್ ಗೆಸ್ಟ್ ಫ್ಯಾಕಲ್ಟಿಗಳಿದ್ದೀರಾ, ನೀವೆಲ್ಲ ಒಳಗಡೆ ಬಂದರೆ, ಆದರೆ ಜೂನಿಯರ್ ಗೆಸ್ಟ್ ಫ್ಯಾಕಲ್ಟಿಗಳು ಕೆಲವೊಂದು ಕೆಲಸಗಳಿಂದ ವಂಚಿತರಾದ್ರು ಅಂತ ಆರೋಪ ಮಾಡ್ತಾರೆ. ಇದ್ರ ಬಗ್ಗೆ ಸೀನಿಯರ್ಸ್ ಆಗಿರುವಂಥ ನೀವೇನು ಹೇಳ್ತೀರಾ?
ಅದು ನಮ್ಮನ್ನ ಒಡೆದಾಡೋಕೆ ಮಾಡ್ತಾ ಇರುವಂಥ ಸರ್ಕಾರದ ಹುನ್ನಾರ ಆಗಿತ್ತೆ ಹೊರತು ನಾವು ಯಾರೂ ಕೇಳ್ಕೊಳ್ಳಿಲ್ಲ. ಮತ್ತೂ ಎಂಟು ಗಂಟೆಗೆ ವಾಪಸ್ ಕೊಡಿ ಅಂತೇಳಿ ತುಂಬಾನೇ ಕೇಳ್ಕೊಂಡು, ಆದ್ರೆ ಸರ್ಕಾರ ಅದು ನಮ್ಮನ್ನು ಒಡೆದಾಡಬೇಕು, ನಮ್ಮನ್ನ ಸಂಘಟನೆಯನ್ನು ವಿಘಟನೆ ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ನಮ್ಮನ್ನ ಒಡೆದಾಳ್ತು. ಆದ್ರೆ ಆ ಏನು ಸರ್ಕಾರವನ್ನ ನಾವೆಲ್ಲರೂ ಈಗಿರುವಂಥವ್ರು ನಾವು ಒಗ್ಗಟ್ಟಾಗಿ ಮುಂದೆ ನಾವು ಆ ಎಂಟು ಗಂಟೆ ಆಗಿ ಹೊರಗಡೆಯಿಂದ ಹೋಗದಂಥವ್ರು ಅವರಿಗೂ ಒಂದು ಎಂಟು ಗಂಟೆ ಹೋರಾಟ ಮಾಡಿದಂಥವ್ರಿಗೂ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ಈ ಮೂಲಕವಾಗಿ ನಾವು ಸರ್ಕಾರವನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ.
ಅಲ್ಲ, ನಿಮ್ಮ ಅತಿಥಿ ಉಪನ್ಯಾಸಕರ ಸಂಘಟನೆಗಳೇನಿದೆ ಇದರಲ್ಲಿ ಎರಡು ಮೂರು ಸಂಘಟನೆಗಳಿದೆ, ಇದರಲ್ಲಿ ನಿಮ್ಮ ಭಿನ್ನ ಇದೆ.
ಯಾವ ಮೂರು ಸಂಘಟನೆಗಳು ಇಲ್ಲ
ಹೀಗಾಗಿ ನಿಮ್ಮ ಹೀಗಾಗಿ ನಿಮ್ಮ ಏನು ಒಂದು ಹೋರಾಟ ಏನಿದೆ ಒಂದು ಸ್ವರೂಪ ಪಡ್ಕೊಳ್ತಿಲ್ಲ ಅನ್ನೋದು ಕೆಲ ಅತಿಥಿ ಉಪನ್ಯಾಸಕರ ಆರೋಪವಾಗಿದೆ ಸರ್.
ಇಲ್ಲ ಇರೋಂಥದ್ದು ರಾಜ್ಯದಲ್ಲಿ ಒಂದೇ ಸಂಘಟನೆಗಳು. ನೀವು ಯಾವುದೇ ಒಂದು ವಲಯದಲ್ಲಿ ಹೋದ್ರೂ ಯಾರಾದರೂ ಒಬ್ಬ ವಿರೋಧಿಗಳು ಅಂತ ಇದ್ದೇ ಇರ್ತಾರೆ. ಆ ವಿರೋಧಿಗಳಲ್ಲಿ ಮರಳಲ್ಲಿ ಹೇಗೆ ವೇಸ್ಟ್ ಕಲ್ಲುಗಳು ಇರ್ತಾವೋ ಆ ವೇಸ್ಟ್ಗಳನ್ನು ಜರಡಿ ಮಾಡಿ ಹೇಗೆ ಬಿಸಾಕ್ತಾರೋ ಆ ರೀತಿ ನಮ್ಮ ಸಂಘಟನೆಗಳಿಂದ ಇಡೀ ರಾಜ್ಯದಲ್ಲಿ ಅವರನ್ನೆಲ್ಲ ಹೊರಗಡೆ ಹಾಕಿದೀವಿ. ಇನ್ನಿರುವಂಥದ್ದು ಏನು ಅಂದ್ರೆ ಒಂದೇ ಸಂಘಟನೆ, ಅದು ಕಲ್ಮನಿ ಅವರ ಸಂಘಟನೆ. ಅದ್ರ ಮೂಲಕವಾಗಿ ಇಡೀ ರಾಜ್ಯದಲ್ಲೆಲ್ಲ ನಾವು ಹೋರಾಟವನ್ನು ಮಾಡ್ತಾ ಇದೀವಿ.
ಅಲ್ಲ, ಕಳೆದ ಬಾರಿ ಕೂಡ ಕಲ್ಮನಿಯವರು ನಿಮ್ಮ ಹೋರಾಟದಲ್ಲಿ ಸ್ವಲ್ಪ ಬೇರೆ ಬೇರೆ ಅತಿಥಿ ಉಪನ್ಯಾಸಕರಿಗೆ ತೊಂದರೆ ಕೊಟ್ಟಿದ್ದಾರೆ, ಅಂದರೆ ಕೆಲಸ ಹೋಗೋದ ಥರ ಕೆಲಸ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ ಕೆಲವೊಂದು ಅತಿಥಿ ಉಪನ್ಯಾಸಕರು. ಕೆಲವೊಂದು ಭಾಗದಲ್ಲಿ ಓಪನ್ ಆಗಿ ಸಹ ಹೇಳಿದ್ದಾರೆ, ಕೆಲವೊಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ಸಂದೇಶಗಳು ಕೂಡ ಬಂದಿದೆ. ಇದ್ರ ಬಗ್ಗೆ ನೀವೇ
ಸರ್, ಇದು ಯಾರು ಮಾಡಿದ್ದಲ್ಲ.
ಕಲ್ಮನಿ ಅವರು ಮಾಡಿದಂಥದ್ದಲ್ಲ, ಸರ್ಕಾರ ಅದನ್ನ ಮಾಡಿದಾಗ ಇವರೇ ಎಲ್ಲ ಹೊರಗಡೆ ಬಂದ್ರು. ಹೊರಗಡೆ ಬಂದ್ಬಿಟ್ಟು ಅದನ್ನ ಇದು ಮಾಡ್ಕೊಂಡ್ರು. ಆಮೇಲೆ ಹೊರಟಿಯವರು ಮತ್ತೆ ಆಯನೂರು ಮಂಜುನಾಥ್ ಅವರು ತಕ್ಷಣ ಈಗ ಬೀಸದೊಣ್ಣೆಯಿಂದ ಪಾರಾಗಿ ಒಳಗಡೆ ಹೋಗಿ ಎಲ್ಲರಿಗೂ ಸಿಗುತ್ತೆ, ಆಯಾ ಸಬ್ಜೆಕ್ಟ್ ಮೇಲೆ ಎಷ್ಟು ರಿಕ್ವೈರ್ಮೆಂಟ್ ಅದಕ್ಕೆ ಬೇಯಿಂದ ಬರುತ್ತೆ ಅಂತ ಹೇಳಿ ಇದು ಮಾಡಿದ್ರು. ಹಾಗೇನೆ ಈಗ ಏನು ಎಂಬತ್ತು ನೂರು ಎಂಬತ್ತರಿಂದ ಸಿ ಟಿ ರವಿ ಪೀರಿಯಡ್ ಅಲ್ಲಿ ನೂರಕ್ಕೆ ಮಾಡಿದ್ರು. ಅದನ್ನ ಈಗ ಎನ್ ಇ ಪಿ ಪ್ರಕಾರ ಅರವತ್ತು ತಗೊಂಡ್ ಬಂದ್ರೆ ಆ ಎಂಟು ಜ ಎಂಟು ಗಂಟೆಯಿಂದ ಹೊರಗಡೆ ಹೋದಂಥವ್ರಿಗೆ ಅವಕಾಶ ಸಿಗುತ್ತೆ ಅನ್ನುವಂಥದ್ದು ಎಲ್ಲರದ್ದು ಗೊತ್ತಿರುವಂಥದ್ದು. ಅದಕ್ಕೆ ಅವಕಾಶ ಮಾಡಿ ಎನ್ ಇ ಪಿ ರೂಲ್ಸ್ ಒಂದೌದು ಒಂದಲ್ಲ ಅನ್ನೋಂಥದ್ದಲ್ಲ, ಅದನ್ನ ಅರವತ್ತು ಗಂಟೆಗೆ ಇಳಿಸಬೇಕು ಅನ್ನೋಂಥದ್ದು ನಮ್ಮೆಲ್ಲರೂ ಒಕ್ಕೋತ ಒಕ್ಕೋತಾಯ.
ಬೇಡಿಕೆ ನಮ್ಮದು ಒಂದೇ ಇರೋವಂಥದ್ದು. ಇಡೀ ಈಗಾಗಲೇ ನೀವು ಪ್ರಶ್ನೆ ಮಾಡಿದ ಹಾಗೆ ಈ ಹಿಂದಿನ ಹೋರಾಟದಲ್ಲಿ ನಿಮ್ಮ ವೇತನವನ್ನು ಹೆಚ್ಚಿಸಿದ್ರು, ಹಾಗಾಗಿ ಅಲ್ಲಿಗೆ ನಿಮ್ಮ ಹೋರಾಟ ತಣ್ಣಗಾಯಿತು ಅಂತ. ಸುಮಾರು ಎರಡು ವರ್ಷಗಳ ಹಿಂದೆ ಏನಾಯಿತು ಅಂದರೆ ಏಯ್ಟ್ ಅವರ್ ಇತ್ತು ನಮಗೆ. ಇವತ್ತೇನಾಗಿದೆ, ಹದಿನೈದು ಅವರ್ ಕೊಡ್ತಾ ಇದ್ದಾರೆ. ಏಯ್ಟ್ ಅವರಿಗೆ ಹದಿಮೂರು ಸಾವಿರ ಕೊಡ್ತಾ ಇದ್ದಂಥವ್ರು ಹದಿನೈದು ಅವರನ್ನು ಮಾಡಿ ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತು ಸಾವಿರದವರೆಗೂ ಕೊಡ್ತಾ ಇದ್ದಾರೆ, ಮೂವತ್ತೆರಡು ಸಾವಿರದವರೆಗೂ. ಅಲ್ಲಿ ಅವತ್ತು ಹದಿನಾಲ್ಕೂವರೆ ಸಾವಿರ ಜನ ಗೆಸ್ಟ್ ಲೆಕ್ಚರ್ ಇದ್ವಿ, ಇವತ್ತು ಕೂಡ ಹನ್ನೆರಡು ಸಾವಿರ ಜನ ಗೆಸ್ಟ್ ಲೆಕ್ಚರ್ ಇದ್ವಿ. ಅಂದರೆ ಅವರನ್ನು ಕಡಿಮೆ ಮಾಡಿ ಆ ಮೂಲಕ ನಮಗೆ ಅಮೌಂಟನ್ನು ಜಾಸ್ತಿ ಮಾಡಿ ನಮ್ಮಲ್ಲೇ ಕೆಲವರು ಕೆಲವರು ಸೀನಿಯರು ಹೊರಗಿದ್ದಾರೆ, ಕೆಲವರು ಜೂನಿಯರು ಕೂಡ ಬರೋಕ್ಕಾಗ್ತಾ ಇಲ್ಲ. ಇಂಥ ಸ್ಥಿತಿಲಿ ಇದೆ ಅನ್ನುವಂಥದ್ದನ್ನು ಸರ್ಕಾರ ಮಾಡಿದ್ದೇ ವಿನಃ ನಮ್ಮ ಅತಿಥಿ ಉಪನ್ಯಾಸಕರು ಮಾಡಿದ್ದಲ್ಲ. ಕೆಲವರು ನಾನು ಕೂಡ ಸಿಗದೆ ಹೋದಾಗ ಏನು ಮಾಡ್ತೀನಿ, ಯಾವುದೋ ಒಂದು ದೂಷಣೆ ಮಾಡ್ತೀವಿ. ಎಲ್ಲೋ ಒಂದು ಹತ್ತು ಜನಕ್ಕೆ ಒಳ್ಳೇದಾಗ್ತಾ ಇದ್ದಾಗ ಒಬ್ಬರಿಗೂ ಇಬ್ಬರಿಗೂ ಕೆಟ್ಟದಾಗಿರ್ಬೋದು, ಅದಲ್ಲ, ಬಹುಸಂಖ್ಯಾತರಿಗೆ ಒಳ್ಳೇದಾಗಬೇಕು ಅನ್ನೋ ದಿಟ್ಟಿನಲ್ಲಿ ಇವತ್ತೇನು ಹನ್ನೆರಡು ಸಾವಿರ ಜನ ಇದ್ದೀವಿ, ಹನ್ನೆರಡು ಸಾವಿರ ಜನನೂ ಕೂಡ ಸರ್ಕಾರ ನಾಯಕರಾಗಿ, ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಇವತ್ತು ಸಿದ್ದರಾಮಯ್ಯನವರ ಒಂದು ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ. ಅವರೇ ವಿರೋಧ ಪಕ್ಷದ ನಾಯಕರಾಗಿದ್ದು ಹೇಳಿದ್ರು, ಅವರಿಗೆ ವಿಶೇಷ ನಿಯಮಾವಳಿಗಳನ್ನು ರೂಪಿಸಿ ಸೇವಾ ಕಾಯಮಾತಿಯನ್ನು ಮಾಡಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರು. ಇವತ್ತು ಅವರೇ ಅಧಿಕಾರದಲ್ಲಿದ್ದಾರೆ, ಅವರ ಪ್ರಣಾಳಿಕೆಯಲ್ಲೇ ಇದೆ. ಅತಿಥಿ ಉಪನ್ಯಾಸಕರಿಗೆ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಅವರಿಗೆ ಭದ್ರತೆಯನ್ನು ಕೊಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರ ಮಾಡುತ್ತೆ ಅಂತ ಒಂದು ಪ್ರಣಾಳಿಕೆಯಲ್ಲಿ ಹಾಕೊಂಡಿದ್ದಾರೆ. ದಯಮಾಡಿ ಇವತ್ತ ಸರ್ಕಾರದ ಒಂದು ಇದರಲ್ಲಿರುವಂಥ ಉನ್ನತ ಸ್ಥಾನದಲ್ಲಿರುವಂಥ ಸಿದ್ದರಾಮಯ್ಯನವರು ಅವತ್ತೇಳಿದ್ ಏನು ಹೇಳಿದ್ರು ಮತ್ತು ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ರು ಅದಕ್ಕೆ ಬದ್ಧವಾಗಿ ನಮ್ಮೆಲ್ಲ ಅತಿಥಿ ಉಪನ್ಯಾಸಕರಿಗೆ ಒಂದು ಸೇವಾ ಸಕ್ರಮಾತಿಯನ್ನು ಮಾಡಲೇಬೇಕು ಅನ್ನುವಂಥ ಉದ್ದೇಶ ಇದೆ. ಇವತ್ತು ಸರ್ಕಾರ ಐದು ಗ್ಯಾರಂಟಿಯನ್ನು ಕೊಡ್ತು. ಕೆಲವನ್ನ ಕೇಳಿದ್ರೋ ಬಿಟ್ಟರೋ ಗೊತ್ತಿಲ್ಲ, ಆದರೆ ನಾವು ಅವತ್ತಿನಿಂದ ಇಪ್ಪತ್ತು ವರ್ಷದಿಂದ ಕೇಳ್ತಾ ಇದ್ದೀವಿ. ನಮ್ಮದು ಐದು ಗ್ಯಾರಂಟಿಯ ಜೊತೆಗೆ ಬರೀ ಅದು ಪ್ರಣಾಳಿಕೆಯಲ್ಲಿ ಆಗಬಾರ್ದು, ಆರನೆಯ ಗ್ಯಾರಂಟಿ ಆಗಬೇಕು. ಆರನೆಯ ಗ್ಯಾರಂಟಿ ಆಗಿ ನಮಗೆ ಸೇವಾ ಭದ್ರತೆಯನ್ನು ಕೊಡಬೇಕು ಅನ್ನುವಂಥ ಒಂದೇ ಉದ್ದೇಶ ಇದೆ. ಸಣ್ಣ ಪುಟ್ಟ ಯಾರೋ ಒಂದೊಂದು ಸಂಘಟನೆ ಏನೋ ಮಾಡ್ತಾರೆ ಅಂದರೆ ಅಲ್ಲ, ಇವತ್ತು ಬಹುತೇಕರು ಕೂಡ ಒಗ್ಗಟ್ಟಿನಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ, ಧರಣಿಯನ್ನು ಮಾಡ್ತಾ ಇದೀವಿ. ಇಪ್ಪತ್ತು ದಿನ ಆಯಿತು. ಪದವಿ ಕಾಲೇಜುಗಳಲ್ಲಿ ಐದರಿಂದ ಆರು ಲಕ್ಷ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಅನ್ಯಾಯ ಆಗ್ತಾ ಇದೆ. ನಮಗೂ ಬೆಲೆ ಗೊತ್ತಿದೆ ಅದು. ಆದರೆ ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ರೆ ನಾವು ನಾಳೆನೇ ಕಾಲೇಜಿಗೆ ಹೋಗ್ಲಿಕ್ಕೆ ತಯಾರಿದ್ದೇವೆ. ಆದರೆ ಸೇವಾ ಸಕ್ರಮಾತಿಯನ್ನು ನಮ್ಮನ್ನು ಮಾಡಬೇಕು ಅಂತ ಕೇಳ್ಕೊಳ್ತೇವೆ.
ಅಂತ ಹೇಳ್ಬಿಟ್ಟು ಕಳೆದ ಇಪ್ಪತ್ತು ದಿನದಿಂದ ನಾವು ಅತಿಥಿ ಉಪನ್ಯಾಸಕರು ನಮ್ಮ ಹಕ್ಕುಗಳಿಗೋಸ್ಕರ ನಾವು ಸೇವಾ ಖಾಯಮತಿ ಆಗಬೇಕು, ನಮಗೆಲ್ಲ ಸೇವಾ ಭದ್ರತೆ ಸಿಗಬೇಕು ಅಂತೇಳಿ ವಿಭಿನ್ನ ರೀತಿಯಲ್ಲಿ ಹೋರಾಟವನ್ನು ಮಾಡ್ತಾನೆ ಬರ್ದಿದ್ದೀವಿ. ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಬಹಳಷ್ಟು ಶ್ರಮ ಪಡ್ತಾ ಇದ್ದೀವಿ. ಇವತ್ತಿನ ದಿನ ನಾವು ಚಿಕ್ಕಮಗಳೂರು ಜಿಲ್ಲಾ ಘಟಕದಲ್ಲಿ ಸಾಕಷ್ಟು ಎಲ್ಲ ಕಾಲೇಜಿಂದ ನಾವು ಅತಿಥಿ ಉಪನ್ಯಾಸಕರು ಒಟ್ಟಾಗಿ ಸೇರಿ ಎಲ್ಲರೂ ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರೂ ಇಲ್ಲಿ ನಾವು ಸೇರಿ ಸರ್ಕಾರಕ್ಕೆ ಒತ್ತಡವನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಇಷ್ಟೇ, ನಮಗೆ ನಾವೆಲ್ಲ ಕಳೆದ ವರ್ಷಗಳಿಂದ ಇಲ್ಲಿ ಒಂದು ವರ್ಷದಿಂದ ಹಿಡಿದು ಹದಿನೈದು ವರ್ಷ, ಸುಮಾರು ಇಪ್ಪತ್ತು ವರ್ಷದವರೆಗೂ ನಾವು ಅತಿಥಿ ಉಪನ್ಯಾಸಕರಾಗಿ ಕನಿಷ್ಠ ವೇತನದಿಂದ ಕೆಲಸ ಮಾಡ್ತಾ ಬಂದಿದ್ದೀವಿ. ಈಗಿನ ದುಬಾರಿ ಜೀವನದಲ್ಲಿ ಸರ್ಕಾರ ನಮಗೆ ಕೊಡ್ತಾ ಇರುವಂಥ ವೇತನ ಯಾವ ಕಡೆಗೂ ಸಹ ಆಗ್ತಾ ಇಲ್ಲ. ಜೊತೆಗೆ ನಮ್ಮಲ್ಲಿ ಒಂದು ಆರೋಗ್ಯದ ಸಮಸ್ಯೆ ಆಗಿರಲಿ ಅಥವಾ ನಾವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮಗಾಗುವಂಥ ಅಪಘಾತಗಳಾಗಿರ್ಬೋದು, ಅನಿರ್ದಿಷ್ಟವಾಗಿ ಏನಾದರೂ ಸಾವು ಸಂಭವಿಸಿದರೆ ನಮಗೆ ಯಾವುದೇ ರೀತಿಯಾದಂಥ ಸರ್ಕಾರದಿಂದ ಸ್ಪಂದನ ಅನ್ನುವಂಥದ್ದು ಇಲ್ಲ. ನಮಗೆ ಆದಷ್ಟು ಬೇಗ ಸರ್ಕಾರ ನಮ್ಮ ಎಲ್ಲ ಒಂದು ಸಮಸ್ಯೆಗಳನ್ನು ಬಗೆಹರಿಸಬೇಕು, ನಮಗೆ ಸೇವಾ ಕಾಯಮತಿಯನ್ನು ಮಾಡಿ ನಮ್ಮ ಸಮಸ್ಯೆಯನ್ನು ಹೋಗಲಾಡಿಸ್ಬೇಕು ಅಂತೇಳಿ ಕೇಳ್ಕೊಳ್ತಾ ಹೋಗ್ತಾ ಇದ್ದೀವಿ.
ದೇಶದಲ್ಲಿರುವಂಥದ್ದು ಒಂದೇ ಕಾನೂನು, ನಮಗೂ ಗೊತ್ತಿರುವಂಥದ್ದು. ಅತಿಥಿ ಉಪನ್ಯಾಸಕರನ್ನು ದೇಶದಲ್ಲಿ ಏಳೆಂಟು ರಾಜ್ಯದಲ್ಲಿ ಕಾಯಮಾತಿ ಮಾಡಿದ್ದಾರೆ. ಹರಿಯಾಣ, ರಾಜಸ್ಥಾನ, ತೆಲಂಗಾಣ, ಡೆಲ್ಲಿ ಇತರೆ ರಾಜ್ಯಗಳಲ್ಲಿ ಮಾಡಿದ್ದಾರೆ. ನಮ್ಮಲ್ಲಿ ಯಾಕೆ ಸಾಧ್ಯವಿಲ್ಲ ಅನ್ನೋದು ನಮ್ಮ ನೇರವಾದ ಸರ್ಕಾರಕ್ಕೆ ಪ್ರಶ್ನೆ. ಬೇರೆ ಸ್ಟೇಟನ್ನು ಮಾದರಿ ತೆಗೆದುಕೊಂಡು ಇಲ್ಲೇ ಹೊಸದಾಗಿ ನಾವು ಮಾಡಿ ಅಂತ ಹೇಳ್ತಾ ಇಲ್ಲ, ಬೇರೆ ರಾಜ್ಯದಲ್ಲಿ ಮಾಡಿದರೆ ಆ ಮಾದರಿಯಲ್ಲೇ ನೀವು ಮಾಡಬೇಕು ಅನ್ನೋದು ನಮ್ಮ ಒಕ್ಕಲಾದಂಥ ಒಂದು ಕೂಗಾಗಿರುತ್ತೆ. ದಯವಿಟ್ಟು ಇದ್ರ ಕಡೆ ಸರ್ಕಾರ ಒಂದು ಸುಗ್ರೀವಾಜ್ಞೆ ಹೊರಡಿಸಿ ತಕ್ಷಣದಲ್ಲಿ ನಮ್ಮನ್ನು ಕಾಯಮಾತಿ ಮಾಡಬೇಕು ಅಂತ ಎಲ್ಲರ ಪರವಾಗಿ ನಾವು ಒಕ್ಕೊರಲಾಗಿ ಬೇಡ್ಕೊಳ್ತಾ ಇದ್ದೀವಿ.
ಜನ ಕಸ ಸುರಿಬೇಡಿ ಅಂತೇಳಿ ಜನ ಕಸ.
ಅಂತ ಸೇವೆ ಸಲ್ಲಿಸ್ತಾ ಇರುವಂತವರು ನಮ್ಮಲ್ಲಿ ಇಪ್ಪತ್ತೈದರಿಂದ ಮೂವತ್ತು ವರ್ಷದವರೆಗೂ ಸರ್ವಿಸ್ ಮಾಡಿದಂಥವ್ರು ಇದ್ದಾರೆ. ಇಡೀ ರಾಜ್ಯದಲ್ಲಿ ಮೂರು ವರ್ಷಗಳಲ್ಲಿ ಒಂದು.
Suddi eighteen ಸದಾ ನಿಮ್ಮೊಂದಿಗೆ.